ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. SHREE All in one ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹಬ್ಬದ ಹಿಂದಿನ ದಿನ ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನ ಹೇಗೆ ನಾನು ಹಬ್ಬಕ್ಕೆ ತಯಾರಿ ಮಾಡಿಕೊಂಡೆ ಅಂತ ನೋಡ್ಕೊಂಬರೋಣ ಬನ್ನಿ. ಮಾರ್ಕೆಟ್ಗೆ ಹೋಗಿ ಎಲ್ಲ ಹೂಗಳನ್ನೂ ತಗೊಂಡು ಬಂದಿದ್ದೀನಿ. ಇದನ್ನು ಒಂದು ಬೌಲ್ಗೆ ಹಾಕೊಂಡು, ಅಂದರೆ ಹೂವು ಕೆಡಬಾರ್ದಲ್ವ, ಅದಕ್ಕೆ ಒಂದು ಬೌಲ್ಗೆ ಹಾಕ್ಕೊಂಡು ಎಲ್ಲದನ್ನು ರೆಡಿ ಮಾಡಿಕೊಂಡು ಇಟ್ಕೋತಾ ಇದ್ದೀನಿ. ಮೊದಲಿಗೆ ಸೇವಂತಿಗೆ ಹೂವನ್ನು ಬೌಲ್ಗೆ ಹಾಕೊಂಡು ನಂತರ ತುಳಸಿನೂ ತೊಗೊಂಬಂದಿದ್ದೀನಿ, ಅಮ್ಮನವ್ರಿಗೆ ಇಷ್ಟ ಅಂತ ತುಳಸಿ ತೊಗೊಂಬಂದಿದ್ದೀನಿ. ನೆಕ್ಸ್ಟು ಪರ್ಪಲ್ ಕಲರ್ ಹೂವು, ಅಂದರೆ ಇದನ್ನ ಯಾವ ಅಂದರೆ ಈ ಕಲರ್ ಹೂವು ಎಲ್ಲ ದೇವರು ಇಟ್ಟರು ಚೆನ್ನಾಗಿ ಕಾಣಿಸುತ್ತೆ. ಅದರಿಂದ ಈ ಥರ ಪರ್ಪಲ್ ಕಲರ್ ಹೂವನ್ನ ತಗೊಂಡು ಬಂದಿದ್ದೀನಿ. ನಂತರ ಹಾರ ತೊಗೊಂಬಂದಿದ್ದೀನಿ, ಸೇವಂತಿಗೆ ಹಾರ. ಅಮ್ಮನವ್ರಿಗೆ ಸೇವಂತಿಗೆ ಹೂವು ಹಾರ ಹಾಕಿದ್ರು ಚೆನ್ನಾಗಿ ಕಾಣಿಸುತ್ತೆ ಅಂತ ಎರಡು ಹಾರ ತೊಗೊಂಬಂದಿದ್ದೀನಿ. ಮಲ್ಲಿಗೆ ಹೂವು ತೊಗೊಂಬಂದಿದ್ದೀನಿ, ಅದನ್ನ ಬೇರೆ ಸಪ್ರೇಟಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾರ ತೊಗೊಂಬಂದು ಈ ಥರ ಎಲ್ಲ ಇದು ಮಾಡ್ಕೊಂಡಾದ್ಮೇಲೆ ಒಂದು ಒದ್ದೆ ಬಟ್ಟೆ ಮಾಡಿಬಿಟ್ಟು ಅದ್ರ ಮೇಲೆ ಹಾಕಿದ್ರೆ ಕೆಡಲ್ಲ ಅಂತ ಇದು ಮಾಡ್ಕೊಂಡಿದ್ದೀನಿ. ಆದ್ದರಿಂದ ಬಟ್ಟೆನ ಅಂದರೆ ಒದ್ದೆ ಬಟ್ಟೆ ಮಾಡಿಬಿಟ್ಟು ಈ ಥರ ಇದು ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈ ರೀತಿ ರೆಡಿ ಮಾಡಿ ಇಟ್ಕೊಂಡ್ರೆ ಮಾರನೇ ದಿನ ಬೇಗ ಬೇಗ ಅಮ್ಮನವ್ರಿಗೆ ಪೂಜೆ ಮಾಡೋಕ್ಕೆ ರೆಡಿ ಮಾಡ್ಕೋಬೋದು. ನೋಡಿ, ಈ ರೀತಿ ಮಾಡ್ಕೊಳೋದ್ರಿಂದ ಹೂವನು ಕೆಡಲ್ಲ. ನಂತರ ಹಣ್ಗಳು ತೊಗೊಂಬಂದಿದ್ದೀನಿ. ಹಣ್ಗಳನ್ನೆಲ್ಲ ನೀಟಾಗಿ ಒರೆಸಿ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹೀಗೆ ಹಿಂದಿನ ದಿನವೇ ಎಲ್ಲ ಒರೆಸ್ಬಿಟ್ಟು ರೆಡಿ ಮಾಡಿ ಇಟ್ಕೊಬಿಟ್ರೆ ಬೆಳಗ್ಗೆ ಬೇಗ ಬೇಗ ಪೂಜೆಗೆ ಇದು ಮಾಡ್ಕೋಬೋದು. ಹಣ್ಗಳ್ನ ಹಾಗೆ ಇಡಬಾರ್ದು, ಒರೆಸ್ಬಿಟ್ಟು ಇಡಬೇಕು. ಆದ್ದರಿಂದ ಒಂದು 7-8 ಥರ ಹಣ್ಗಳ್ನ ತೊಗೊಂಬಂದಿದ್ದೆ, ಅದನ್ನೆಲ್ಲ ಈ ರೀತಿ ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಬಾಳೆಹಣ್ಣು ಸ್ವಲ್ಪ ಜಾಸ್ತಿನೇ ತೊಗೊಂಬಂದಿದ್ದೀನಿ, ಯಾಕಂದರೆ ಮುತ್ತೈದೆಯರು ಬರ್ತಾರಲ್ವ, ಅವ್ರಿಗೆ ಅರಿಶಿನ ಕುಂಕುಮ ಕೊಡೋಕ್ಕೂ ಬೇಕಾಗುತ್ತೆ ಅಂತ ಹಣ್ಗಳ್ನೆಲ್ಲ ಸ್ವಲ್ಪ ಜಾಸ್ತಿ ಜಾಸ್ತಿನೇ ತೊಗೊಂಬಂದಿದ್ದೀನಿ. ನಂತರ ಈಗ ಅಂದರೆ ಸಂಜೆ, ಹಬ್ಬದ ಹಿಂದಿನ ಸಂಜೆ ಈ ರೀತಿ ರೆಡಿ ಮಾಡ್ಕೊತಾ ಇದ್ದೀನಿ ಅಮ್ಮನವ್ರನ್ನ ಕೂರ್ಸೋಕ್ಕೆ. ಈ ರೀತಿ ಎಲ್ಲ ರೆಡಿ ಮಾಡಿಕೊಂಡು ಇಟ್ಕೊಂಡ್ರೆ ಬೇಗ ಬೇಗ ಆಗ್ಬೋದು. ಇದು ಒಂದು 10:30 11 ಗಂಟೆ ಟೈಮ್ಗೆ ಈ ರೀತಿ ಸೀರೆ ಎಲ್ಲ ಉಡಿಸ್ಬಿಟ್ಟು ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಈ ರೀತಿ ರೆಡಿ ಮಾಡಿ ಇಟ್ಕೊಂಡ್ರೆ ಬೆಳಗಿನ ಜಾವ ಬೇಗ ಪೂಜೆ ಮಾಡ್ಬೋದು. ನೋಡಿ, ಈ ರೀತಿ ರೆಡಿ ಮಾಡಿ ಇಟ್ಕೊಂಡಾದಮೇಲೆ ಹಣ್ಗಳ್ನೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಟೇಬಲ್ ಮೇಲೆ ಎಷ್ಟು ತಟ್ಟೆ ಬೇಕೋ ಅಷ್ಟು ನಿಮಗೆ ಇದಾಗುತ್ತೋ ಅಷ್ಟು ತಟ್ಟೆನ ಇಟ್ಕೊಂಡು ಈ ರೀತಿ ರೆಡಿ ಮಾಡಿಕೊಂಡು ದೀಪಕ್ಕೆ ದೀಪಾವಳಿ ಕಂಬ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಬೇಕು. ಈ ಗೋಧಿ ಹಿಟ್ಟನ್ನ ನಾನು ಮೊಳಕೆ ಬರೆಸ್ಬಿಟ್ಟು ಇದು ಮಾಡ್ಕೊಂಡಿದ್ದೆ. ಅಮ್ಮನವ್ರ ಪಕ್ಕ ಇಕ್ಕೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತೈತೆ. ನೀವು ಟ್ರೈ ಮಾಡಿ ನೆಕ್ಸ್ಟ್ ಸಲ. ನೋಡಿ, ಈಗ ನಾನು ಮಾಡಿಟ್ಕೊಂಡಿದ್ದಂಥ ನೈವೇದ್ಯ ಅಂದರೆ ರವೆ ಉಂಡೆ ಮಾಡ್ಕೊಂಡಿದ್ದೆ, ಅದನ್ನು ಇಟ್ಕೋತಾ ಇದ್ದೀನಿ ಅಮ್ಮನವ್ರಿಗೆ ನೈವೇದ್ಯಕ್ಕೆ. ಕಜ್ಜಾಯ ಮಾಡಿದ್ದೆ, ಕಜ್ಜಾಯನೂ ಇಟ್ಕೊತಾ ಇದ್ದೀನಿ. ನಂತರ ಕರ್ಜಿಕಾಯಿ ಮಾಡ್ಕೊಂಡಿದ್ದೀನಿ, ಕರ್ಜಿಕಾಯಿನೂ ಅಮ್ಮನವ್ರಿಗೆ ನೈವೇದ್ಯವಾಗಿ ಇಡ್ತಾಯಿದ್ದೀನಿ. ಒಬ್ಬಟ್ಟು ಮಾರನೇ ದಿನ ಸುಟ್ಕೊಂಡು ಆಮೇಲೆ ಅಮ್ಮನವ್ರಿಗೆ ನೈವೇದ್ಯವಾಗಿ ಇಡ್ತೀನಿ ಒಬ್ಬಟ್ಟನ್ನ. ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರಬೇಕು. ದೀಪಗಳ್ನ ಎಲ್ಲ ತುಪ್ಪದ ದೀಪ ಹಚ್ಚಬೇಕು, ತುಪ್ಪದ ದೀಪಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಎಲ್ಲ ರೆಡಿ ಆದಮೇಲೆ ಸ್ನಾನ ಮಾಡ್ಕೊಂಡು ಬಂದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ರೆಡಿ ಆದಮೇಲೆ ಅಮ್ಮನವ್ರಿಗೆ ಹಾರ ಹಾಕಬೇಕು. ಹಾರ ಹಾಕಿದ್ಮೇಲೆ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಆದಮೇಲೆ ನೋಡಿ ಅಮ್ಮನವರು ಹೀಗೆ ಕಾಣಿಸ್ತಾ ಇದ್ದಾರೆ. ಹೇಗೆ ಕಾಣಿಸ್ತಾ ಇದ್ದಾರೆ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೀಗೆ ನಮ್ಮ ಮನೆ ಪೂಜೆ ನಡೀತಾ ಇದೆ. ನಂತರ ದೇವ್ರ ಮನೆ, ನಮ್ಮ ದೇವ್ರ ಮನೆಯಲ್ಲಿ ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ದೇವ್ರ ಮನೆ ವರಮಹಾಲಕ್ಷ್ಮಿ ಕೂರಿಸೋದು ಎಲ್ಲ ಬೇಗ ಬೇಗ ಹಿಂದಿನ ದಿನನೇ ಮಾಡಿಕೊಂಡ್ರೆ ಈ ಥರ ಬೇಗ ಬೇಗ ಪೂಜೆ ಮಾಡ್ಬೋದು. ಹೀಗೆ ಧೂಪ ಧೂಪ ನೈವೇದ್ಯ ಎಲ್ಲ ಮಾಡಿಬಿಟ್ಟು ಇದು ಮಾಡ್ಕೋಬೇಕು. ಹಿಂದಿನ ದಿನವೇ ನಾನು ಬಾಗಿಲುಗಳ್ನೆಲ್ಲ ಒರೆಸ್ಬಿಟ್ಟು ನೀಟಾಗಿ ರಂಗೋಲಿ ಹಾಕ್ಕೊಂಡು ಇದು ಮಾಡಿಕೊಂಡು ದೀಪ ಹಚ್ಚಿದ್ದೀನಿ. ತುಳಸಿ ಪೂಜೆಗೂ ಅಷ್ಟೇ ಎಲ್ಲ ರೆಡಿ ಮಾಡಿಕೊಂಡು ತುಳಸಿ ಪೂಜೆನೂ ಮಾಡಿದ್ದೀನಿ. ಹಿಂದಿನ ದಿನವೇ ಹಂಗೆ ರಂಗೋಲಿ ಬಿಟ್ಬಿಟ್ಟು ಎಲ್ಲ ಇದು ಮಾಡಿಕೊಂಡ್ರೆ ಬೇಗ ಬೇಗ ಪೂಜೆ ಮಾಡ್ಬೋದು. ತುಳಸಿ ಪೂಜೆನೂ ಆಯಿತು, ಹೊಸ್ಲು ಪೂಜೆನೂ ಆಯಿತು, ಅಮ್ಮನವ್ರಿಗೆ ವರಮಹಾಲಕ್ಷ್ಮಿ ಪೂಜೆನೂ ಆಯಿತು. ಈಗ ಮನೆ ಮುಂದೆ ರಂಗೋಲಿ ಹಾಕ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ ಅಂತ ತಿಳಿಸಿ. ಸಿಂಪಲ್ಲಾಗಿ ಬಿಟ್ಕೊಂಡಿದ್ದೀನಿ. ಮಳೆ ಇರೋದ್ರಿಂದ ಸಿಂಪಲ್ ರಂಗೋಲಿ ಬಿಡಿಸ್ಕೊಂಡು ಸ್ವಲ್ಪ ಕಲರ್ ಹಾಕ್ಕೊಂಡಿದ್ದೀನಿ. ನೋಡೋಕ್ಕೂ ಪುಟ್ಟದಾಗಿದ್ದರೂ ಚೆನ್ನಾಗಿ ಕಾಣಿಸ್ತಾ ಐತೆ, ನೋಡ್ಬೋದು ನೀವೇನೇ. ನಂತರ ಹೀಗೆ ಪೂಜೆ ನಡೀತಾ ಇದೆ. ಇದು ಸಂಜೆ ಪೂಜೆ. ಸಂಜೆ ಪೂಜೆ ಮಾಡಿಬಿಟ್ಟು ಅಮ್ಮನವ್ರಿಗೆ ಪೂಜೆ ಮಾಡಿಕೊಂಡು ಮತ್ತೆ ಒಂದು 6 ಗಂಟೆಗೆ ಪೂಜೆ ಮಾಡ್ಕೊತಾ ಇದ್ದೀನಿ. 6 ಗಂಟೆಗೆಲ್ಲ ಪೂಜೆ ಮಾಡಿದ್ಮೇಲೆ ಮುತ್ತೈದೆಯವ್ರನ್ನ ಕರೆಯೋ ಸಮಯ ಆಯಿತು. ಈಗ ಮುತ್ತೈದೆಯರಿಗೆ ಏನೇನು ಕೊಡಬೇಕು ಅಂತ ನೋಡ್ಕೊಂಬರೋಣ ಬನ್ನಿ. ನೋಡಿ, ಈಗ ಪೂಜೆ ಮುತ್ತೈದೆಯರು ಕೊಡೋಕ್ಕೆ ತಾಂಬೂಲ ರೆಡಿ ಮಾಡ್ಕೊಂಡಿದ್ದೀನಿ. ಮುತ್ತೈದೆಯರೆಲ್ಲ ಬಂದು ಹೋದ್ಮೇಲೆ ಈಗ ಕೆಂಪಾರತಿ ಮಾಡಿಕೊಂಡು ಅಮ್ಮನವ್ರಿಗೆ ಕೆಂಪಾರತಿಯಿಂದ ದೃಷ್ಟಿ ತೆಗಿತಾ ಇದ್ದೀನಿ. ಹೀಗೆ ದೃಷ್ಟಿ ತೆಗೆಯೋದ್ರಿಂದ ಬಂದಿರ್ತಾರಲ್ವ, ಎಲ್ಲ ನೋಡ್ಕೊಂಡು ಹೋಗಿರ್ತಾರೆ. ಅಮ್ಮನವ್ರಿಗೆ ದೃಷ್ಟಿಯಾಗಿರುತ್ತೆ, ನಾವು ನೋಡಿರ್ತೀವಿ, ಓ ತುಂಬ ಚೆನ್ನಾಗಿ ಕಾಣಿಸ್ತೈತೆ ಅಂತ ನಮ್ಮ ದೃಷ್ಟಿನೂ ಬಿದ್ದಿರ್ತದೆ. ಆದ್ದರಿಂದ ಹಿಂಗೆ ಕೆಂಪಾರತಿ ಮಾಡಿಬಿಟ್ಟು ಅಮ್ಮನವ್ರಿಗೆ ದೃಷ್ಟಿ ತೆಗಿತಾ ಇದ್ದೀನಿ. ಈ ಥರ ವಿಧಾನದಲ್ಲಿ ನಾನು ಮಾಡ್ತಾಯಿದ್ದೀನಿ. ನಿಮಗೆ ಇನ್ನೂ ಏನೇನು ಮಾಡ್ಬೋದು ಅಂತ ಅಂದಿದ್ರೆ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೀಗೆ ನೋಡಿ, ಹೀಗೆ ದೃಷ್ಟಿ ತೆಗೆದ್ಬಿಟ್ಟು ಈ ನೀರನ್ನ ಮನೆಯಿಂದ ಹೊರಗಡೆ ಚೆಲ್ಬಿಟ್ಟು ಬರಬೇಕು. ನಮ್ಮನೆ ಲಕ್ಷ್ಮಿ ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.